ಸಂಕೇಶ್ವರ ನಗರದ ಅಯೋಧ್ಯೆ ಮಾದರಿಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀರಾಮ ದೇವಸ್ಥಾನದ ವಾಸ್ತುಶಾಂತಿ ಕಳಸಾರೋಹಣ ಹಾಗೂ ಉದ್ಘಾಟನೆ ಸಮಾರಂಭ ಕಾರ್ಯಕ್ರಮ ಜನವರಿ ದಿನಾಂಕ ಇಪ್ಪತ್ತರಂದು ನಡೆಯಲಿದೆ. ಅಲ್ಲಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಪೂರ್ವಭಾವಿ ಸಭೆ ಸೋಮವಾರ ದಿನಾಂಕ ಇಪ್ಪತ್ತೈದರಂದು ಶ್ರೀರಾಮ ದೇವಸ್ಥಾನದಲ್ಲಿ ಜರುಗಿತು. ಸಭೆಯಲ್ಲಿ ಕಾರ್ಯಕ್ರಮದ ರೂಪರೇಷೆ ಕುರಿತು ಸಮಾಜದ ಎಲ್ಲ ಪ್ರಮುಖರ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗುವುದು ಎಂದು ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಸಭೆಗೆ ಶ್ರೀಕಾಂತ್ ಹತನೂರೆ, ರಾಜೇಂದ್ರ ಪಾಟೀಲ್, ಸಂಜಯ್ ಶಿರ್ಕೋಳಿ, ರೋಹನ್ ನೇಸ್ರಿ, ವಿವೇಕ್ ಕೋಳಿ, ಶಿವಾನಂದ್ ಮುಡ್ಶಿ, ಅವಿನಾಶ್ ನಲವಡೆ, ಸುನಿಲ್ ಪರ್ವತರಾವ್, ಗಜಾನನ್ ಕೋಳಿ ಹಾಗೂ ಶ್ರೀರಾಮ್ ಸೇವಾ ಸಮಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಉಪಸ್ಥಿತರಿದ್ದರು. Camera person Pandurang Patil, Shivbasava live, Sankeshwar.
Sankeshwar ಪಟ್ಟಣದಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ, ಮೂರ್ತಿ ಪ್ರತಿಷ್ಠಾಪನೆ ಮುಂತಾದವುಗಳ ಕಾರ್ಯಕ್ರಮ ಜನವರಿ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತ ಎರಡನೇ ತಾರೀಕು ದಿವಸ ಜರುಗಲಿದ್ದು, ಇಪ್ಪತ್ತನೇ ತಾರೀಕಿನ ದಿವಸ ಶಂಕರಲಿಂಗ ಮಠದಿಂದ ಹೌಸಿಂಗ್ ಕಾಲೋನಿ ಹತ್ತಿರ ಇರುವ ಶ್ರೀರಾಮನಗರ್ವರೆಗೆ ಅತಿ ಭವ್ಯ ಪ್ರಮಾಣದ ಮೆರವಣಿಗೆ ಕಾರ್ಯಕ್ರಮ, ಶ್ರೀರಾಮ ಮೂರ್ತಿ ಮೆರವಣಿಗೆ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತ ಒಂದನೇ ತಾರೀಕಿನ ದಿವಸ ಹೋಮ ಹವನ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಮತ್ತು ಇಪ್ಪತ್ತ ಎರಡನೇ ತಾರೀಕಿನ ದಿವಸ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಮತ್ತು ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಮಧ್ಯಾಹ್ನ ಒಂದ ನಂತರ ಮಹಾಪ್ರಸಾದ ಕಾರ್ಯಕ್ರಮ ಇಲ್ಲಿ ನಡೀತಾ ಇದ್ದು, ಈ ಕಾರ್ಯಕ್ರಮಕ್ಕೋಸ್ಕರ ಇವತ್ತಿನ ದಿವಸ ಇಪ್ಪತ್ತ ಆರನೇ ತಾರೀಕಿನ ದಿವಸ, ಇಪ್ಪತ್ತೈದನೇ ತಾರೀಕಿನ ದಿವಸ ಇಲ್ಲಿ ಒಂದು ಶ್ರೀರಾಮ ಮಂದಿರದಲ್ಲಿ ಮೀಟಿಂಗ್ ನಡೀತು. ಈ ಮೀಟಿಂಗ್ದಲ್ಲಿ ಪಟ್ಟಣದ ಎಲ್ಲ ಪ್ರಮುಖ ಎಲ್ಲ ಸಮಾಜದ ಪ್ರಮುಖ ವ್ಯಕ್ತಿಗಳು ಉಪಸ್ಥಿತಿದ್ದರು ಮತ್ತು ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸಬೇಕು, ಮಾಡಬೇಕು ಅನ್ನುವಂಥ ನಿರ್ಣಯ ಕೂಡ ಎಲ್ಲ ಪಟ್ಟಣದ ನಾಗರಿಕರು ಇಲ್ಲಿ ಈಗಾಗಲೇ ತಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಅತಿ ಭವ್ಯ ದಿವ್ಯದಿಂದ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ನಿರ್ಣಯ ಆಗಿ ಈ ಪಟ್ಟಣದ ಆ, ಮ- ಪ್ರತಿಯೊಂದು ಮನೆಯಲ್ಲಿ ಇರ್ತಕ್ಕಂಥ ರಾಮ ಭಕ್ತರು ಈ ಇದರಲ್ಲಿ ಸಹಭಾಗಿಯಾಗಿ ಕಾರ್ಯಕ್ರಮವನ್ನು ಅತಿ ಇನ್ನೂ ಹೆಚ್ಚಿನ ಸುಶೋಭೀಕರಣ ಮಾಡಬೇಕು ಅನ್ನುವಂಥದ್ದು ಈ ಮೂಲಕ ಈ ಕಮಿಟಿ ವತಿಯಿಂದ ನಾವು ಪ್ರತ್ಯೇಕವಾಗಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀವಿ.
ಸ್ಟಾರ್ಟ್.
संकेश्वर पट्टणामध्ये, संकेश्वर गावामध्ये हाऊसिंग कॉलनी येथे अ, राम मंदिराची स्थापना करण्या बांधकाम झा झालेले आहे. आता त्या बांध बांधकाम झालेल्या मंदिरामध्ये वीस जानेवारीला अ, मूर्तीची भव्य मिरवणूक काढायची आहे. ती मिरवणूक मठ गल्लीपासून घ- घरासमोर दिवे वगैरे लावून दिवाळी असल्यासारखी तयारी करून अयोध्येमध्ये जे राम मंदिर तया निर्माण होत आहे, त्या ना राम मंदिराच्या पार्श्वभूमीवर संकेश्वरमध्ये सुद्धा इथं राम मंदिराला आम्ही त्याच प- भव्य कार्यक्रमाचं आयोजन करून ते स्वरूप देण्याचा प्रयत्न करत आहोत. तरी गा संकेश्वर गावच्या सगळ्या समस्त नागरिकांनी आणि रामभक्तांनी या कार्यक्रमात आम्हाला मोलाचा सहभाग देऊन आम्हाला सहकार्य करावे ही विनंती.
ಸ್ಟಾರ್ಟ್.
ಆ, ಬರುವ ಜನವರಿ ಇಪ್ಪತ್ತರಂದು ಆ, ಶಂಕರ್ಲಿಂಗ ಮಠದಿಂದ ಆ, ರಾಮನಗರಕ್ಕೆ ರಾಮ ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಸಲುವಾಗಿ ಭವ್ಯ ಮೆರವಣಿಗೆ ಮಾಡಲಾಗುವುದು. ಅದರಂತೆ ಇಪ್- ಇಪ್ಪತ್ತೊಂದನೇ ತಾರೀಕಿಗೆ ಆ, ಹೋಮ, ಈ ಈ ಸಂದರ್ಭದ ವತಿಯಿಂದ ಇಲ್ಲಿ ಹೋಮ ಹವನವನ್ನು ಮಾಡಲಾಗುವುದು. ಇಪ್ಪತ್ತೆರಡನೇ ತಾರೀಕಿಗೆ ಕಳಸಾರೋಹಣ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ. ಆದ್ದರಿಂದ ಎಲ್ಲರೂ ಇದಕ್ಕೆ ಭಾಗವಹಿಸಬೇಕೆಂದು ವಿನಂತಿಸುತ್ತೇನೆ.